ಎಲ್ರಿಗೂ ನಮಸ್ಕಾರ. ಬಿಸ್ಲೆಘಾಟಲ್ಲಿ ಚೌಡೇಶ್ವರಿ ದೇವಸ್ಥಾನದ ಪಕ್ಕನೇ ಒಂದು ಜಾಗ ಇದೆ.
ಸುಬ್ರಹ್ಮಣ್ಯ ಹನ್ನೊಂದು, ಕುಲ್ಕುಂದ ಗೇಟ್ ಏಳು ಕಿಲೋಮೀಟ್ರು ಎಕ್ಸಾಕ್ಟ್ ಇಲ್ಲಿ ಪಕ್ಕನೇ.
ಮಕ್ಕಳು ಮೊದಲೇನವಾಗ ಆಟ ಆಡ್ತಾ ಇದ್ರು, ಸಿಕ್ಕಾಪಟ್ಟೆ ಕಿರುಚ್ತಾ ಇದ್ರು. ಇಷ್ಟೊಂದು ಕಿರುಚ್ತಾ ಇದ್ದಾರಲ್ಲ ಅಂತ ಹೋದರೆ ತುಂಬ ಚೆನ್ನಾಗಿತ್ತು ನೇಚರು. ಅದು ಸ್ವಲ್ಪ ಇಳಿಗಾಡಿನ ಪ್ರದೇಶ, ಕೇರ್ಫುಲ್ಲಾಗಿ ಹೋಗಬೇಕು. ಮತ್ತು ಅದು ನೀರು ಹರಿತಾ ಇರೋದ್ರಿಂದ ಸ್ವಲ್ಪ ಪಾಚಿಗಟ್ಟಿದೆ. ನಡಿವಾಗಲೂ ನೀರೊಳಗಡೆ ಸ್ವಲ್ಪ ಕೇರ್ಫುಲ್ಲಾಗಿ ನಡಿಬೇಕು, ಪಾಚಿ ಜಾರುತ್ತೆ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ನಾವು ಇಳಿಬಾರ್ದು ಅಂತ ಎಲ್ಲ ಹೋಗ್ಬಿಟ್ಟು ಬಟ್ಟೆ ತಂದಿಲ್ಲ ಅಂತ ಅಂದ್ಕೊಂಡ್ರು ಕೂಡ ನಾವು ಕೂಡ ಇಳಿದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಮಕ್ಕಳಂತೂ ಹೇಳಂಗೆ ಇಲ್ಲ, ಬರೋಕೆ ಅವ್ರು ರೆಡಿನೇ ಇಲ್ಲ ವಾಪಸ್ಸು, ಇಲ್ಲೇ ಇರೋಣ ಸಂಜೆ ತನಕ ಇಲ್ಲೇ ಇರೋಣ ಅಂತ ಪಾಪ ಅಷ್ಟು ಎಂಜಾಯ್ ಮಾಡಿದ್ರು. ಮಕ್ಕಳಿಗೆಲ್ಲ ರಜೆ ಇದ್ದಿದ್ರಿಂದ ಇದೊಂಥರ ಸ್ವಲ್ಪ ಮಕ್ಕಳಿಗೆ ಚೇಂಜ್ ಅಂತ ಅನ್ನಿಸ್ತು. ನನ್ನ ಮಗ ಹೇಳ್ತಾ ಇದ್ದ, ಮಮ್ಮ ನಾನು ಇಷ್ಟು ನೀರಲ್ಲಿ ಯಾವತ್ತೂ ಎಂಜಾಯ್ ಮಾಡಿರಲಿಲ್ಲ, ಇವತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಮಗ ಹೇಳ್ದ. ಅಲ್ಲಿಗೆ ಹೋದಾಗ ತಿನ್ನೋಕ್ಕೆ ಅದು ಇದು ತೊಗೊಂಡೋದಾಗ ದಯವಿಟ್ಟು ತಿಂದಿದ್ದನ್ನು ವಾಪಸ್ ತಗೊಬನ್ನಿ, ಅಲ್ಲೇ ಬಿಸಾಕ್ ಬರಬೇಡಿ. ಯಾಕೆಂದರೆ ಆ ಥರ ಅಲ್ಲಿ ಇಲ್ಲಿ ಬಿಸಾಕಿರೋದನ್ನು ತುಂಬ ನೋಡಿದೆ. ಪ್ರಕೃತಿ ಸೌಂದರ್ಯನ ದಯವಿಟ್ಟು ಉಳಿಸಿ ಅಂತ ಕೇಳ್ಕೊತೀನಿ. ನಾವು ಹೋದಾಗ ನೀರು ತುಂಬ ಕಮ್ಮಿ ಇರ್ತಾ ಇತ್ತು. ಇವಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ನೀರು ಜಾಸ್ತಿ ಇರುತ್ತೆ. ನೀವೇನಾದರೂ ಹೋದರೆ ತುಂಬ ಕೇರ್ಫುಲ್ಲಾಗಿ ಆಟ ಆಡಿ ಅಂತ ಹೇಳ್ತೀನಿ. ನಾವು ಮಕ್ಕಳು ಎಲ್ಲರೂ ಕೂಡ ಕೇರ್ಫುಲ್ಲಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.